ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ All Info Creator Adarsh YouTube ಚಾನಲ್ನ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೊಂದು ಗೌರ್ಮೆಂಟ್ ಜಾಬ್ ಅಪ್ಲಿಕೇಶನನ್ನು ತೊಗೊಂಬಂದಿದ್ದೀನಿ. ಸೊ ಯಾವುದು ಅಂತ ಹೇಳ್ತೀನಿ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಎಸ್ ಎಸ್ ಸಿ ನೇಮಕಾತಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಕಾನ್ಸ್ಟೇಬಲ್, ರೈಫಲ್ ಮ್ಯಾನ್ ಮತ್ತು ಸಿಪಾಯಿ ಹುದ್ದೆಗಳಿಗೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಿ. ಸೊ ನೋಡಿದ್ರಲ್ವಾ ಎಸ್ ಎಸ್ ಸಿ ನೇಮಕಾತಿ. ಸೊ ಈ ಒಂದು ಪೋಸ್ಟನ್ನು ಕರೆದಿದ್ದಾರೆ. ಸೊ ನೋಡ್ಬೋದು, ಟೋಟಲಾಗಿ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೊಂದು ಪೋಸ್ಟ್ಗಳು ಖಾಲಿ ಇದ್ದಾವೆ. ಸೊ ಇದಂತೂ ತುಂಬಾ ಖುಷಿ ಕೊಡುವಂಥ ವಿಚಾರ. ಸೊ ಇಲ್ಲಿ ನೋಡ್ಬೋದು, ಆಲ್ ಇಂಡಿಯಾದಲ್ಲಿ ನೀವು ಎಲ್ಲಿ ಬೇಕಾದಲ್ಲಿ ಕೂಡ ಕೆಲಸ ಮಾಡ್ಬೋದು. ಹಾಗೆಯೇ ಸ್ಯಾಲ್ರಿ ಎಷ್ಟಿದೆ ಅಂದರೆ ಹದಿನೆಂಟು ಸಾವಿರದ ಹದಿನೆಂಟು ಸಾವಿರ ರೂಪಾಯಿಂದ ಹಿಡಿದು ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿ ತನಕ ಇರುತ್ತೆ ಪ್ರತಿ ತಿಂಗಳು. ಸೊ ಇಲ್ಲಿ ನೋಡ್ಬೋದು, ಸೊ ಇಷ್ಟಿಷ್ಟು ಡಿಪಾರ್ಟ್ಮೆಂಟಲ್ಲಿ ಇಷ್ಟಿಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ. ಸೊ ನಾ ಇದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಲ್ಲ, ನೀವು ಪಿ ಡಿ ಎಫ್ ಹಾಕಿರ್ತೀನಲ್ವ, ಅದರಲ್ಲೇ ನೋಡ್ಕೊಳ್ಳಿ. ಎಸ್ ಎಸ್ ಸಿ ನೇಮಕಾತಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಅರ್ಹತಾ ವಿವರಗಳು. ಶೈಕ್ಷಣಿಕ ಅರ್ಹತೆ ಎಸ್ ಎಲ್ ಸಿ. ಅಧಿಕೃತ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಮಾನ್ಯತೆ ಪಡೆದ ಯಾವುದೇ ಬೋರ್ಡ್ಗಳು ಅಥವಾ ವಿಶ್ವವಿದ್ಯಾಲಯಗಳಿಂದ ಹತ್ತನೇ ತರಗತಿಯನ್ನು ಪೂರ್ಣಗೊಳಿಸಿರಬೇಕು. ಸೊ ನಿಮ್ಮ ಒಂದು ಎಸ್ ಎಲ್ ಸಿ ಸೊ ನಿಮ್ಮದು ಒಂದು ಎಸ್ ಎಲ್ ಸಿ ಕಂಪ್ಲೀಟ್ ಆಗಿದ್ದರೆ ಸೊ ಈ ಒಂದು ಅಪ್ಲಿಕೇಶನನ್ನು ನೀವು ಹಾಕ್ಬೋದು. ವಯಸ್ಸಿನ ಮಿತಿ ನೋಡೋದಾದರೆ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಒಂದು ಜನವರಿ ಎರಡು ಸಾವಿರ ಇಪ್ಪತ್ತೈದರಂತೆ ಕನಿಷ್ಠ ಹದಿನೆಂಟು ವರ್ಷಗಳು ಮತ್ತು ಗರಿಷ್ಠ ಇಪ್ಪತ್ತ್ಮೂರು ವರ್ಷಗಳನ್ನು ಹೊಂದಿರಬೇಕು. ಸೊ ನಿಮಗೆ ಈ ಜ ಮುಂದಿನ ವರ್ಷ ಇದೆ ಅಲ್ವಾ, ಎರಡು ಸಾವಿರ ಇಪ್ಪತ್ತೈದು ಒಂದು, ಸೊ ಈ ಡೇಟಲ್ಲಿ ನಿಮಗೆ ಹದಿನೆಂಟರಿಂದ ಇಪ್ಪತ್ತ್ಮೂರು ವರ್ಷದ ತನಕ ಏನಾದರೂ ಏಜ್ ಆಗಿದ್ದರೆ ಸೊ ನೀವು ಈ ಒಂದು ಅಪ್ಲಿಕೇಶನ್ನ ಹಾಕ್ಬೋದು. ವಯೋಮಿತಿ ಸಡಿಲಿಕೆ ನೋಡೋದು ನೋಡ್ಬೋದು, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷದ ತನಕ ಸೊ ವಯಸ್ಸಿನ ಮಿತಿ ಸಡಿಲಿಕೆ ಇರುತ್ತೆ. ಒ ಬಿ ಸಿ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಮೂರು ವರ್ಷದ ತನಕ ಇರುತ್ತೆ. ಹಾಗೆಯೇ ಅರ್ಜಿ ಶುಲ್ಕ ನೋಡೋದಾದರೆ S C S T E S M ಮಹಿಳಾ ಅಭ್ಯರ್ಥಿಗಳಿಗೆ ಸೊ ಯಾವುದೇ ಥರದ ಅರ್ಜಿ ಶುಲ್ಕ ಇರಲ್ಲ. ಇನ್ನುಳಿದವ್ರಿಗೆ ಎಲ್ರಿಗೂ ಕೂಡ ನೂರು ರೂಪಾಯಿ ಇರುತ್ತೆ. ಸೊ ನೀವು ಇದನ್ನು ಆನ್ಲೈನಲ್ಲಿ ಪೇ ಮಾಡಬೇಕಾಗುತ್ತೆ. ಆಯ್ಕೆಯ ಪ್ರಕ್ರಿಯೆ ಬಂದು ನೋಡ್ಬೋದು, ಇಲ್ಲಿ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಸೊ ಒಂದು ಕಂಪ್ಯೂಟರ್ ಎಕ್ಸಾಮ್ ಇರುತ್ತೆ. ದೈಹಿಕ ಪ್ರಮಾಣಿತ ಪರೀಕ್ಷೆ, ಸೊ ನಿಮ್ಮದು ಹೆಲ್ತ್ ಚೆಕಪ್, ಹಾಗೆಯೇ ದೈಹಿಕ ದಕ್ಷತೆ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ, ಸೊ ಅದೇ ಹೇಳಿದ್ನಲ್ವ ಮೆಡಿಕಲ್ ಚೆಕಪ್ ಇರುತ್ತೆ. ಡಾಕ್ಯುಮೆಂಟ್ಸ್ ಪರಿಶೀಲನೆ, ನಿಮ್ಮದು ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಎಲ್ಲ ಮಾಡ್ತಾರೆ. ಎಸ್ ಎಸ್ ಸಿ ವೇತನ ವಿವರಗಳು, ಸೊ ಇಲ್ಲಿ ನೋಡ್ಬೋದು constable G D, rifleman G D. So ಈ ಎರಡು ಡಿಪಾರ್ಟ್ಮೆಂಟಲ್ಲಿ ಸೊ ಈ ಎರಡು ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರಿಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿಂದ ಹಿಡಿದು ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿ ತನಕ ಸ್ಯಾಲ್ರಿ ಸಿಗುತ್ತೆ.
ಸೊ ಇನ್ನು ಸಿಪಾಯಿಯಲ್ಲಿ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರಿಗೆ ಹದಿನೆಂಟು ಸಾವಿರ ರೂಪಾಯಿಂದ ಹಿಡಿದು ಐವತ್ತಾರು ಸಾವಿರದ ಒಂಬೈನೂರು ರೂಪಾಯಿ ತನಕ ಸೊ ಸ್ಯಾಲ್ರಿ ಸಿಗುತ್ತೆ. ಎಸ್ ಎಸ್ ಸಿ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೇಗೆ ಅರ್ಜಿ ಸಲ್ಲಿಸಬೇಕು? ಸೊ ಇಲ್ಲಿ ನೋಡ್ಬೋದು, ನಾನು ಪ್ರತಿ ಒಂದು ವಿಡಿಯೋದಲ್ಲಿ ಕೂಡ ಹೇಳ್ತೀನಿ ಇದನ್ನು. ಸೊ ಆನ್ಲೈನ್ ಮೋಡ್ ಮೂಲಕ ಅರ್ಜಿ ಅರ್ಜಿಯನ್ನು ಭರ್ತಿ ಮಾಡುವ ಮೊದಲು ದಯವಿಟ್ಟು ಸಂವಹನ ಉದ್ದೇಶಕ್ಕಾಗಿ ಸರಿಯಾದ ಇಮೇಲ್ I D ಮತ್ತು ಮೊಬೈಲ್ ಸಂಖ್ಯೆಯನ್ನು ಹೊಂದಿರಿ ಮತ್ತು I D ಪುರಾವೆ, ವಯಸ್ಸು, ಶೈಕ್ಷಣಿಕ ಅರ್ಹತೆ, ರೆಸ್ಯೂಮ್, ಯಾವುದೇ ಅನುಭವವಿದ್ದರೆ ಇತ್ಯಾದಿ ದಾಖಲೆಗಳನ್ನು ಸಿದ್ಧವಾಗಿಡಿ. ಸೊ ನಿಮ್ಮದು phone number, age proof I D, ನಿಮ್ಮದು school marks card, college marks card ಏನೇನೆಲ್ಲ ಇರುತ್ತಲ್ವ ಅದನ್ನೆಲ್ಲ ಅದನ್ನು ಕೂಡ ನೀವು ಕರೆಕ್ಟಾಗಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ನಿಮ್ಮದು ರೆಫರೆನ್ಸಿಗೆ ಅಂತ ನಂಬರನ್ನು ನೀವು ಕೊಡಲೇಬೇಕಾಗುತ್ತೆ. ಸೊ ನೀವು ನಿಮ್ಮದು ಸರಿಯಾಗಿರೋ ಒಂದು ಮೊಬೈಲ್ ನಂಬರನ್ನು ನೀವು ಕೊಡಲೇಬೇಕಾಗುತ್ತೆ, ಯಾಕಂದರೆ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ. ಹಾಗೆಯೇ ನೀವು ನಿಮ್ಮದು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನ ಹಾಗೆಯೇ ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ಸ್ಕ್ಯಾನ್ ಮಾಡಿ ನಿಮ್ಮ ಅಪ್ಲಿಕೇಶನ್ ಹಾಕುವಾಗ ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗೆಯೇ ನೋಡ್ಬೋದು, ಅರ್ಜಿ ಅಪ್ಲಿಕೇಶನ್ ಹಾಕೋದಕ್ಕೆ ಸೊ ನಿಮಗೆ ಲಾಸ್ಟ್ ಡೇಟ್ ನೋಡ್ಬೋದು. ಸೊ ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗಿದೆ ಅಂತ ನೋಡ್ಬೋದು ಇಲ್ಲಿ. ಆನ್ಲೈನ್ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಐದು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನನಗೆ ಇವತ್ತು ಸ್ವಲ್ಪ ಲೇಟಾಗಿ ಗೊತ್ತಾಯಿತು, ಅದಕ್ಕೋಸ್ಕರ ನಾನು ಇದನ್ನು ಸ್ವಲ್ಪ ಲೇಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ಕೂಡ ಹದಿನೈದು ದಿನ ಟೈಮ್ ಇದೆ ನಿಮಗೆ ಹಾಕ್ಬೋದು ಅಪ್ಲಿಕೇಶನ್ನ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನಾಲ್ಕು ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ತನಕ ನಿಮಗೆ ಟೈಮ್ ಇರುತ್ತೆ. ಆನ್ಲೈನ್ ಶುಲ್ಕ ಪಾವತಿಗೆ ಕೊನೆಯ ದಿನಾಂಕ, ಸೊ ಅಂದರೆ ನೀವು ಪೇಮೆಂಟ್ ಮಾಡೋದಿರುತ್ತಲ್ವ, ಇದಕ್ಕೆ ಅದಕ್ಕೆ ಅದಕ್ಕೆ ಎಷ್ಟಿದೆ ಅಂದರೆ, ಸೊ ಡೇಟ್ ಎಷ್ಟಿದೆ ಅಂದರೆ ಹದ್ ಅಕ್ಟೋಬರ್ ಹದಿನೈದು ಎರಡು ಸಾವಿರ ಇಪ್ಪತ್ತ್ನಾಲ್ಕರ ತನಕ ಇದೆ. ಹಾಗೆಯೇ ನೀವು ಅಪ್ಲಿಕೇಶನಲ್ಲಿ ಏನಾದರೂ ಪ್ರಾಬ್ಲಮನ್ನು ಏನಾದರೂ ತಪ್ಪಾಗಿ ಏನಾದರೂ ಹಾಕಿದರೆ ತಿದ್ದುಪಡಿ ಶುಲ್ಕ ಆನ್ಲೈನ್ ಪಾವತಿ ಸೇರಿದಂತೆ ಅರ್ಜಿ ನಮೂನೆಯ ತಿದ್ದುಪಡಿಗಾಗಿ ವಿಂಡೋ ದಿನಾಂಕ ಐದು ಐದರಿಂದ ಏಳನೇ ನವಂಬರ್ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ತನಕ ನಿಮಗೆ. ಸೊ ನಿಮ್ಮದು ಏನಾದರೂ ಅಪ್ಲಿಕೇಶನ್ ಹಾಕುವಾಗ ನೀವೇನಾದರೂ ಹೆಸರು ತಪ್ಪಾಕಿರ್ತಾರೆ, ಏನಾದರೂ ಮಾಡಿದರೆ ಅದನ್ನು ಎಡಿಟ್ ಮಾಡೋದಕ್ಕೆ ನಿಮಗೆ ಆಪ್ಷನನ್ನು ಕೊಟ್ಟಿದ್ದಾರೆ. ಹಾಗೆಯೇ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ತಾತ್ಕಾಲಿಕ ವೇಳಾಪಟ್ಟಿ ಜನವರಿ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತೈದರಲ್ಲಿ ನಿಮಗೆ ಅನೌನ್ಸನ್ನು ಮಾಡ್ತಾರೆ. ಸೊ ನಿಮ್ಮ ಇಮೇಲ್ I D ಕೊಟ್ಟಿರ್ತೀರಲ್ವ, ಆ ಇಮೇಲ್ I ಡಿಗೆ ಒಂದು ಮೇಲ್ ಬರುತ್ತೆ, ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ಅದರದ್ದು ಟೈಮ್ ಟೇಬಲ್ ಏನಂತ. ಸೊ I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೆಚ್ಚಿನ ವಿಡಿಯೋಗಳಾಗಿ ನಮ್ಮ ಚಾನೆಲ್ನ ವಿಸಿಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.